ಎಲ್ಲಿ ಹೋಗಲಿ, ಯಾರ ಸೇರಲಿ, ನೀನು ಅರಸದೆ ಹೇಗೆ ಬಾಳಲಿ, ಬೇಗ ಬಂದು ಕರುಣೆ ತೋರೆಯ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. So ಇವತ್ತು ನಾನು ಬೆಳಿಗ್ಗೆ ನಾಲ್ಕೂವರೆಗೆ ಎದ್ಬಿಟ್ಟು ರೆಡಿಯಾಗಿ ಐದೂವರೆಗೆ ಹೊರಡ್ತಾ ಇದ್ದೀನಿ. ನಾನು ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಸೊ ಅದು ಯಾವ ದೇವಸ್ಥಾನ ಅಂತ ಅಂದರೆ ಕೊಳ್ಳೇಗಾಲದಿಂದ ಮುಂದೆ ಇರೋ ಕುರುಬನಕಟ್ಟೆ ಸಿದ್ದಪ್ಪಾಜಿ ದೇವಸ್ಥಾನ. ಸೊ ಇಲ್ಲಿಗೆ ಹೋದಾಗ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ಬೋದು, ಮಾಟ ಮಂತ್ರ ಏನೇ ಇರಲಿ ಎಲ್ಲಕ್ಕೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತಲ್ವ. ಸೊ ಈ ದೇವಸ್ಥಾನದಲ್ಲಿ ಅದು ನಂಬರ್ ಒನ್ ಅಂತಾನೆ ಹೇಳ್ಬೋದು. ಸೊ ಈ ದೇವಸ್ಥಾನಕ್ಕೆ ನಾನು ಐದೂವರೆಗೆ ಹೊರಟು ಆರು ಗಂಟೆಗೆ ಬಸ್ ಸಿಕ್ತು, ಬಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ನಾವಷ್ಟು ಬೇಗ ಹೊರಟು ನಾವು ತಲುಪಿದ್ದೆ ಅಲ್ಲಿಗೆ ಎಂಟೂವರೆ ಆಯಿತು. ನಮಗೆ ಕೊಳ್ಳೇಗಾಲದಲ್ಲಿ ಬಸ್ ಅಂತೂ ಇರಲ್ಲ ಕುರುಬನಕಟ್ಟೆಗೆ, ನಾವು ಆಟೋದಲ್ಲಿ ಹತ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಆಟೋ ಹಿಡ್ಕೊಂಡು ಬಂದ್ವಿ. ಸೊ ಇಲ್ಲಿ ನೋಡಿ, ನಾವು ಎಂಟೂವರೆಗೆ ಈ ದೇವಸ್ಥಾನಕ್ಕೆ ತಲುಪಿದ್ದೀವಿ. ಇವಾಗ ನೋಡಿದ್ರೆ ಯಾರು ಕಾಣಿಸ್ತಿಲ್ಲ, ಜನಗಳು ಅಷ್ಟು ಕಷ್ಟಲ್ಲೇ ಇದ್ದಾರೆ. ಸೊ ಬರ್ತಾ ಬರ್ತಾ ಎಷ್ಟು ರಶ್ ಆಗ್ತಾರೆ ಗೊತ್ತಾ ಇಲ್ಲಿ. ಅಮಾವಾಸ್ಯೆ ಪೌರ್ಣಮಿಗಂತೂ ತುಂಬಾನೇ ಜನ ಸಾಗರ ಅಂತಾನೆ ಹೇಳ್ಬೋದು. ಎಷ್ಟೋ ದೂರಗಳಿಂದ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ, ಅಷ್ಟೊಂದು ನಂಬಿಕೆ ಇರುವಂತಹ ಒಂದು ದೇವಸ್ಥಾನ ಇದು. ನಾನಂತೂ ಈ ದೇವಸ್ಥಾನಕ್ಕೆ ಒಂದು ಐದು ಸಾರಿ ಆದ್ರೂ ಬಂದಿದ್ದೀನಿ. ಸೊ ತುಂಬಾನೇ ರಶ್ ಇರ್ತಾ ಇತ್ತು. ಇವತ್ತು ನಾವು ಬೇಗನೆ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬೇಗನೆ ಹೊರಟು ಬಂದಿದ್ದೀವಿ. ಸೊ ಇವಾಗ ನೋಡಿದ್ರೆ ಯಾರು ಕಾಣಿಸ್ತಾನೆ ಇಲ್ಲ. ಮತ್ತೆ ಮಧ್ಯಾಹ್ನ ಟೈಮ್ ಹೊರಟ್ರಂತೂ ಇನ್ನೂ ತುಂಬಾ ರಶ್ ಆಗ್ತಿದ್ರೆ ನಮ್ಗೆ ಕಾಲಿಡಕ್ ಜಾಗನೇ ಇರ್ತಿರ್ಲಿಲ್ಲ, ಅಷ್ಟೊಂದು ರಶ್ ಆಗ್ಬಿಡ್ತಿದ್ರು. ಮತ್ತೆ ನಾನಿಲ್ಲಿ ಪೂಜೆ ಮಾಡ್ಸಕ್ಕೆ ಅಂತ ಪೂಜೆ ಸಾಮಾನ ತಗೊಂಡೆ. ಮತ್ತೆ ಸ್ಲಿಪ್ಪರನ್ನು ಇಷ್ಟು ದೂರದಲ್ಲೇ ಬಿಡ್ಬೇಕಾಗಿತ್ತು, ಬಿಡ್ಲೇಬೇಕು. ಸೊ ಇಲ್ಲಿ ಬಿಟ್ಬಿಟ್ಟು ನಾವು ಹೋಗ್ತಾ ಇದೀವಿ. ಈ ದೇವಸ್ಥಾನ ಇರೋದು ಕೊಳ್ಳೇಗಾಲದ ಪಕ್ಕನೇ. ಸೊ ಕೊಳ್ಳೇಗಾಲ ಅಂತಂದ್ರೆ ಮಾಟ ಮಂತ್ರಕ್ಕೆ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಅಂಥದ್ರಲ್ಲಿ ಅದ್ರ ಪಕ್ಕನೇ ಒಂದು ಪರಿಹಾರ ಆಗುವಂತಹ ಒಂದು ದೇವಸ್ಥಾನ ಇದೆ ಅಂತಂದ್ರೆ ಎಲ್ರಿಗೂ ಒಂದು ಆಶ್ಚರ್ಯವಾಗುವಂತಹ ಒಂದು ಸ್ಥಳ ಅಂತಾನೆ ಹೇಳ್ಬೋದು. ಸೊ ಇಲ್ಲಿಗೆ ಬಂದ್ರೆ ನೆಮ್ಮದಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಮತ್ತೆ ಮಾಟ ಮಂತ್ರ ಏನೇ ಇರ್ಲಿ ಎಲ್ಲವೂ ಒಂದೇ ದಿನಕ್ಕೆ ಪರಿಹಾರ ಮಾಡ್ಕೊಡ್ತಾರೆ. ಅದು ಅಮಾವಾಸ್ಯೆ ಪೌರ್ಣಮಿಗೆ ತುಂಬಾ ವಿಶೇಷವಾಗಿರುತ್ತೆ. ಆ ದಿನ ನಾವು ಈ ದೇವಸ್ಥಾನಕ್ಕೆ ಬಂದು ಪರಿಹಾರ ಮಾಡ್ಕೊಳ್ಬೇಕು. ಅದು ತಡ ಹೊಡಿತಾರೆ ಇಲ್ಲಿ, ಅದನ್ನ ಒಡ್ಸಿದ್ರೆ ಸಾಕು ಎಲ್ಲ ಮಾಯ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಬೆಳಿಗ್ಗೆ ಎಂಟೂವರೆಗೆ ಬಂದಿರೋದ್ರಿಂದ ಯಾರು ಕಾಣಿಸ್ತಾ ಇಲ್ಲ. ಇಲ್ಲಿ ನಿಂತ್ಕೊಳ್ಳೋಕ್ಕೂ ಸಹ ಜಾಗ ಇರ್ತಿರ್ಲಿಲ್ಲ ಕೆಲವೊಂದ್ ದಿನ. ಅಂದ್ರೆ ಇವತ್ತು ನಾವು ಪೌರ್ಣಮಿ ದಿನ ಬಂದಿದೀವಿ, ಅಮಾವಾಸ್ಯೆ ದಿನ ಅಂತೂ ಕಾಲಿಡಕ್ ಜಾಗನೇ ಇರಲ್ಲ.
ಮತ್ತೆ ನಾವಿಲ್ಲಿ ಒಳಗಡೆ ಹೋಗೋಣ, ಬೇಗ ಬರ್ತಾ ಬರ್ತಾ ರಶ್ ಆಗ್ಬಿಡ್ತಾರಲ್ಲ ಅಂತ ಅಂದ್ಬಿಟ್ಟು ಬೇಗ ಹೊರಡ್ತಾ ಇದ್ದೀವಿ. ನಾನು ಈ ದೇವಸ್ಥಾನದ ಬಗ್ಗೆ ತುಂಬಾನೇ ಕೇಳ್ಪಟ್ಟಿದ್ದೀನಿ. ಸೊ ಏನಂದ್ರೆ ಈ ಮಾಟ ಮಂತ್ರ ಅಂದ್ರೆ ಮಂಡಿ ನೋವು ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಇನ್ನಿತರ ಒಂಥರ ಹಿಡ್ಕೊಂಡಿರುತ್ತೆ. ಸೊ ಅದನ್ನ ಮಾಟ ಮಂತ್ರ ಅಂತ ತಿಳ್ಕೊಂಡಿರ್ತಾರೆ. ಮೇ ಬಿ ನನ್ನ ಪ್ರಕಾರನೂ ಅದೇ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಈ ತರ ಮಾಟ ಮಂತ್ರ ರಿಯಲ್ ಆಗಿ ನಡೆಯುತ್ತಾ ಅಂತಂದ್ರೆ ಎಕ್ಸಾಕ್ಟ್ಲಿ ನಡೆಯುತ್ತೆ ಆ ಥರ. ಸೊ ಈ ಒಂದು ಪರಿಹಾರಕ್ಕೆ ಈ ಒಂದು ದೇವಸ್ಥಾನಕ್ಕೆ ಬಂದಾಗ ಎಷ್ಟೊಂದು ನಂಬಿಕೆ ಅಂತ ಹೇಳಿದ್ರೆ, ಕೆಲವೊಬ್ರು ಹೇಳ್ತಾ ಇದ್ರು, ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ, ಈ ತರ ಮಾಡಿದ್ವಿ, ನಮ್ಗೆ ಯಾರು ಅಂತ ಗೊತ್ತಾಗಿತ್ತು, ಅವ್ರು ಮಾಟ ಮಾಡಿಸಿದ್ದು ಅಂತ ಹೇಳಿದ್ರು. ಆ ಮಾಟ ಮಾಡಿಸಿದ್ದವರೇ ಆ ಈ ಒಂದು ಪರಿಹಾರ ಮಾಡಿಸಿದ್ಮೇಲೆ ಒಂದು ಒಂದು ವಾರದಲ್ಲೇ ಅವರು ಜೀವನ ಕಳ್ಕೊಂಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಇವಾಗ್ಲೂ ಕೂಡ ಹೇಳ್ತಾ ಇದ್ದಿದ್ರು ನಾನು ದೇವಸ್ಥಾನಕ್ಕೆ ಹೋಗಿರ್ಬೇಕಾದ್ರೆ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕಾಯಿ ಒಡ್ಸ್ಕೊಂಡು ನಾವು ಒಳಗಡೆ ಹೋಗ್ಬೇಕಾಗುತ್ತೆ. ಯಾಕೆ ಅಂದ್ರೆ ನಾವು ಮುಟ್ಟಿ ಅದನ್ನ ಕಾಯಿನೂ ಒಡೆಯೋಂಗಿಲ್ಲ, ಮತ್ತೆ ಹಣ್ಣು ಕೂಡ ಮುರಿಯೋಂಗಿಲ್ಲ. ಸೊ ಎಲ್ಲವೂ ಕೂಡ ಇಲ್ಲಿ ಪೂಜೆ ಮಾಡ್ತಾರಲ್ಲ, ಆ ಪೂಜಾರಿಗಳೇ ಸಹ ನಮ್ಗೆ ಮಾಡ್ಕೊಡ್ತಾರೆ. ಮತ್ತೆ ನಾವು ಇಲ್ಲಿ ದರ್ಶನ ಮಾಡ್ಕೊಂಡು ಬಂದ್ವಿ ಆಚೆ. ಅಂದ್ರೆ ಒಳಗಡೆ ನನ್ಗೆ ವಿಡಿಯೋ ಮಾಡಕ್ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು ಮತ್ತೆ ತಡ ಹೊಡ್ಸೋಣ ಅಂತ ಬಂದಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ ತರ ತಡನ ಹೊಡ್ಸೋದು ಅಂತ. ಇದಕ್ಕೆ ಟಿಕೆಟ್ ಅನ್ನ ತಗೋಬೇಕು ಅಂದ್ರೆ ಒಂದ್ ತರ್ಟಿ ರುಪೀಸ್ ಇಲ್ಲ ಫಾರ್ಟಿ ರುಪೀಸ್ ಇರುತ್ತೆ ಅಷ್ಟೇನೆ. ಸೊ ಈ ಒಂದು ನಿಂಬೆ ಹಣ್ಣನ್ನ ನಮ್ಮ ಎಡಭಾಗದಿಂದ ಬಲಭಾಗಕ್ಕೆ ತೆಗ್ದು ಅದನ್ನ ಮಧ್ಯಭಾಗದಲ್ಲಿ ಕಟ್ ಮಾಡ್ತಾರೆ. ಸೊ ಇದನ್ನೇ ತಡ ಹೊಡ್ಸೋದು ಅಂತ ಹೇಳೋದು. ಇದು ದೇವರ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ತುಂಬಾನೇ ವಿಶೇಷವಾಗಿರುವಂತಹ ಕಂದಾಯ ಮೂರ್ತಿಗಳನ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ಇದನ್ನ ಪೂಜಿಸ್ತೀವಿ, ನಾವು ಕೂಡ ಪೂಜಿಸ್ತೀವಿ. ದೇವರ ದರ್ಶನನೂ ಕೂಡ ಆಯ್ತು, ತಡ ಹೊಡ್ಸಿದ್ದು ಆಯ್ತು. ಮತ್ತೆ ನಾವಿಲ್ಲಿ ಪ್ರಸಾದ ಸಿಗುತ್ತಾ ಅಂತ ನಾವು ದಾಸೋಹಕ್ಕೆ ಹೋಗ್ತಾ ಇದೀವಿ. ಸೊ ಇಲ್ಲಿ ಏನಂದ್ರು ಅಂತಂದ್ರೆ ಹನ್ನೆರಡುವರೆಗೆ ಅಂತ ಹೇಳಿದ್ರು. ನಾವು ಹನ್ನೊಂದು ಗಂಟೆಗೆ ದರ್ಶನ ಎಲ್ಲ ಮುಗಿಸ್ಕೊಂಡಿದ್ವಿ. ಸೊ ಹನ್ನೆರಡು ಗಂಟೆ ಅಂತಂದ್ರೆ ನಮ್ಗೆ ಕೊಳ್ಳೇಗಾಲದಲ್ಲಿ ತುಂಬಾನೇ ಬಸ್ ಎಲ್ಲ ರಶ್ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾವು ಪ್ರಸಾದನೂ ಕೂಡ ಬಿಟ್ಟು ಹೋಗ್ತಾ ಇದೀವಿ. ಸೊ ಯಾಕೆಂದ್ರೆ ಇವಾಗ ನೋಡ್ತಾ ಇರ್ಬೋದು, ನಾವು ಬರೋದಕ್ಕಿಂತ ಮುಂಚೆ ಎಷ್ಟು ಜನ ಇದ್ವಿ, ಬಂದಾದ್ಮೇಲೆ ಎಷ್ಟು ಜನ ಇದ್ದಾರೆ. ಅದಕ್ಕೋಸ್ಕರನೇ ನಾವು ಬೇಗ ಹೊರಡೋಣ ಅಂತ ಹೋಗ್ತಾ ಇದೀವಿ. ಮತ್ತೆ ನಾನಿಲ್ಲಿ ಮನೆಗೆ ಒಂದು ಕಾಯನ್ನ ತಗೊಳ್ಬೇಕಾಗಿತ್ತು, ಅದಕ್ಕೆ ಮತ್ತೆ ಒಳಗಡೆ ಹೋಗ್ತಾ ಇದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ದೊಡ್ಡ ಮಠ ಅಂತಾನೆ ಹೇಳ್ಬೋದು. ಇದು ದೇವಸ್ಥಾನ ಮತ್ತೆ ಮಠ ಎರಡು ಕೂಡ ಒಟ್ಟಿಗೆ ಇದೆ. ಮತ್ತೆ ನಮ್ಮ ಮಕ್ಕಳಿಗೆ ಯಂತ್ರಗಳು ಕೂಡ ತಗೋಬೇಕಾಗಿತ್ತು, ಅದಕ್ಕೆ ಒಳಗಡೆ ಬಂದಿದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಯಂತ್ರ ಕೊಡ್ತಾರೆ, ನಾವು ಸ್ಟ್ರೈಟ್ ನೋಡ್ತಿದೀವಲ್ಲ, ಸೊ ಅಲ್ಲಿ ಇದು ನೋಡಿ ಇಷ್ಟೊಂದು ದೊಡ್ಡದಾಗಿದೆ ದೇವಸ್ಥಾನ. ಸ್ವಲ್ಪ ರಶ್ ಕಡಿಮೆ ಅಂತಾನೆ ಹೇಳ್ಬೋದು ಇವತ್ತು. ತುಂಬಾ ಅಂದ್ರೆ ಕ್ಯೂ ಅಲ್ಲಿ ನಿಂತಿದ್ರು ಕೂಡ ಆದ್ರೂನು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತೆಂಗಿನಕಾಯಿ ತಗೊಳ್ಳೋದು. ಸೊ ಅಲ್ಲಿ ನಾನು ತಗೊಂಡು ಬಂದೆ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಫೋಟೋಸ್ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಗೆ ದೇವರ ಫೋಟೋಸ್ಗಳು ಮತ್ತೆ ದೃಷ್ಟಿದಾರ ಎಲ್ಲವೂ ಕೂಡ ಒಳಗಡೆನೆ ಸಿಗುತ್ತೆ, ಪ್ರಸಾದನೂ ಕೂಡ ಸಿಗುತ್ತೆ. ಸೊ ನಾವಿಲ್ಲಿ ಪ್ರಸಾದ ಮತ್ತೆ ಫೋಟೋಸ್ ನೋಡ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದೀವಿ. ನಾವು ದೇವರ ದರ್ಶನ ಮಾಡ್ಕೊಂಡು ಹೊರಗಡೆ ಎಲ್ಲ ಸುತ್ಕೊಂಡು ಬರ್ತೀವಿ ಅಂತ ಅಂದ್ರೆ ಒನ್ ಅವರ್ ಕೂಡ ಆಗ್ಬಿಟ್ಟಿರುತ್ತೆ. ಕಾಯಿ ಯಂತ್ರ ಮತ್ತೆ ದೇವರ ಫೋಟೋಸ್ ಎಲ್ಲವೂ ಕೂಡ ತಗೊಂಡು ಮತ್ತೆ ನಾವಿಲ್ಲಿ ಮನೆಗೆ ಒಂದು ನಿಂಬೆ ಹಣ್ಣನ್ನ ಮಂತ್ರಿಸ್ಕೊಡ್ತಾರೆ. ಸೊ ಇದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ನಿಂಬೆ ಹಣ್ಣನ್ನು ಮಂತ್ರಿಸ್ಕೊಂಡು ನಾವು ಹೊರಗಡೆ ಅಂತೂ ಬಂದ್ಬಿಟ್ವಿ. ಸೊ ಹೊರಗಡೆಯಿಂದ ನೋಡ್ತಾ ಇರ್ಬೋದು, ಬಿಸಿಲು ಕೂಡ ಬಂದಿದೆ. ಹನ್ನೊಂದು ಗಂಟೆ ಆಗ್ಬಿಟ್ಟಿತ್ತು ನಾವು ಹೊರಗಡೆ ಬರೋ ತನಕ. ಒಂಬತ್ತುವರೆಲಿ ಹೋಗಿದ್ವಿ. ಸೊ ಒಂಬತ್ತುವರೆಯಲ್ಲಿ ಹೋಗಿ ಇಷ್ಟೊಂದು ಲೇಟ್ ಆಗಿ ಬಂದ್ವಿ ನಾವು. ದೇವರ ಹಾಡನ್ನು ಎಷ್ಟು ಅದ್ಭುತವಾಗಿ ಹೇಳ್ತಾರೆ, ನೋಡ್ಕೊಂಡ್ ಬರೋಣ ಬನ್ನಿ.
ನೀನೇ ನನಗೆಲ್ಲ, ಎಲ್ಲಿ ಹೋಗಲಿ ಯಾರ ಸೇರಲಿ, ನೀನು ಅರಸದೆ ಹೇಗೆ ಬಾಳಲಿ, ಬೇಗ ಬಂದು ಕರುಣೆ ತೋರೆಯ ಲಿಂಗಯ್ಯ.
ಮತ್ತೆ ಕೇಳಿದ್ರಲ್ಲ, ಎಷ್ಟೊಂದು ಚೆನ್ನಾಗಿ ಸಾಂಗ್ ಅನ್ನ ಹೇಳ್ತಾ ಇದ್ದಾರೆ. ನಾನೆಲ್ಲೋ ಮೈಕ್ ಹಾಕಿರ್ಬೋದು ಅಂತ ತಿಳ್ಕೊಂಡೆ, ಬಟ್ ಅವರು ಹಾಡನ್ನು ಹಾಡ್ತಾ ಇರೋದು ತುಂಬಾನೇ ಖುಷಿ ಆಯ್ತು ಕೇಳಿ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳಿಗೆ ಎಷ್ಟೊಂದು ಐಟಮ್ಸ್ ಅನ್ನ ಇಟ್ಟಿದ್ದಾರೆ. ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು, ನಾನು ಒಂದೆರಡು ತಗೊಂಡೆ. ಟಾಯ್ಸ್ಗಳನ್ನ ತಗೊಂಡು ಮತ್ತೆ ನಾವಿಲ್ಲಿ ಟಿಫನ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಅಂಗಡಿಗಳು ಕೂಡ ಇದೇ ತರ ಇತ್ತು. ಸೊ ಇದೇನಪ್ಪಾ ಈ ತರ ಇದೆ ಅಂತ ನನ್ಗೆ ಆಶ್ಚರ್ಯ ಆಗ್ತಾ ಇತ್ತು. ಇಲ್ಲಿ ಏನಂದ್ರೆ ಸೌದೆ ಒಲೆಯಲ್ಲಿ ಅಡ್ಗೆ ಮಾಡ್ಕೊಡ್ತಾರೆ, ಮತ್ತೆ ಒಂದು ಎಲೆ ಇರುತ್ತಲ್ಲ, ಸೊ ಅದ್ರಲ್ಲಿ ನಮ್ಗೆ ಊಟನ ಹಾಕೊಡ್ತಾರೆ. ನಾನಿಲ್ಲಿ ರೈಸ್ ಬಾತನ್ನ ಕೇಳಿದ್ದೆ, ರೈಸ್ ಬಾತನ್ನ ತಗೊಂಡ್ ಬಂದು ಕೊಡ್ತಾ ಇದ್ದಾರೆ. ಸೊ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಪ್ರತಿ ಒಂದು ಅಂಗಡಿನೂ ಇದೇ ತರ ಇರುತ್ತೆ. ನಾವಿಲ್ಲಿ ಟಿಫನ್ ಮುಗಿಸ್ಕೊಂಡು ಹೊರಟಿದೀವಿ. ಇದು ನೋಡ್ತಾ ಇರ್ಬೋದು ಕೊಳ್ಳೇಗಾಲ ಬಸ್ ಸ್ಟಾಪ್. ಮತ್ತೆ ಈ ಮಾಟ ಮಂತ್ರ ಏನೇ ಇರ್ಲಿ ಎಲ್ಲಾನು ಪರಿಹಾರ ಮಾಡುವಂತಹ ಒಂದು ದೇವಸ್ಥಾನ ಇದು. ಇದ್ರ ಬಗ್ಗೆ ನನ್ಗೆ ಗೊತ್ತಿರೋ ಮಟ್ಟಿಗೆ ತಿಳಿಸ್ಕೊಟ್ಟಿದ್ದೀನಿ, ನಿಮ್ಗೂ ಕೂಡ ತುಂಬಾನೇ ಯೂಸ್ಫುಲ್ ಅಂತ ಹೇಳ್ತೀನಿ. Thank you for watching. Bye bye.